Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಇವಾಗ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಭಾಳ ದಿನಗಳ ನಂತರ ನಾನು ವಿಡಿಯೋ ಮಾಡಿಲ್ಲ, ಯಾಕೆ ಏನು ಎತ್ತ ಅಂತ ಕಂಪ್ಲೀಟಾಗಿ ವಿಡಿಯೋನ ಕೊನೆ ತನಕವಾಗಿ ನೋಡಿ ಗೊತ್ತಾಗುತ್ತೆ ನಾನು ಯಾಕೆ ವಿಡಿಯೋಸ್ನ ಹಾಕಿಲ್ಲ ಅಂತ. ಇಲ್ಲಿ ನೋಡಿ, ಫುಲ್ ನನ್ನ ಮುಖ ಎಲ್ಲ ಯಾವ ಥರ ಆಗಿತ್ತು. ಬೆಳಗ್ಗೆನೇ ನಾನು ನನ್ನ ಮಗನಿಗೆ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಬಂದ್ವಿ. ಅಂದ್ರೆ ಟೆನ್ ಟೆಂತ್ ಮಂತದ್ದು ಇಂಜೆಕ್ಷನ್ ಹಾಕ್ಸ್ಕೊಂಬಂದ್ವಿ. ಆಮೇಲೆ ನನಗೆ ಕಾಲ್ ಬಂತು, ಊರಿಗೆ ಅರ್ಜೆಂಟಾಗಿ ಊರಿಗೆ ಬಾ ಅಂತ. ಸೊ ನಾವು ಊಟನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಅವತ್ತೇ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದೆ ನನ್ನ ಪಾಪುಗೆ. ನಾ ಹಂಗನ ತೊಗೊಂಡು ಬಂದ್ವಿ ನಾನು ಮತ್ತು ನನ್ನ ಎರಡು ಮಕ್ಕಳು. ಆವಾಗ ನಮ್ಮ ಮನೆಯವರು ಸುತ್ತ ಬರಲಿಲ್ಲ, ಬರೋ ಪರಿಸ್ಥಿತಿ ಒಳಗೂ ಇರಲಿಲ್ಲ ಅವರು. ಹಾಗಾಗಿ ಫಸ್ಟಿಗೆ ನಾನು ಮುಂದೆ ಹೋಗು, ನಾನು ಆಮೇಲೆ ಬರ್ತೀನಿ ಅಂತ ಹೇಳಿದರು. ಅವರು ಕೂಡ ಬಂದರು ಆಮೇಲೆ. ಯಾಕೆ ಏನು ಎತ್ತ ಅಂತ ಕಂಪ್ಲೀಟಾಗಿ ವಿಡಿಯೋನ ನೋಡಿ ಗೊತ್ತಾಗುತ್ತೆ. ಸೊ ಹಾಗೆ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು ನೀವು, ಇದು ಅಥಣಿ ಬಸ್ ಸ್ಟ್ಯಾಂಡ. ನಾನು ಕೊಲ್ಲಾಪುರ್ಲಿಂತ್ರ ಬಿಜಾಪುರಕ್ಕೆ ನಾನು ಬಂದೆ. ಯಾಕಂತಂದ್ರೆ ಹನ್ನೆರಡು ಗಂಟೆಗೆ ನಾನು ಅಲ್ಲಿ ಕುಂತಿದ್ದೆ ಕೊಲ್ಲಾಪುರ್ಲಿಂದ, ನಾಲ್ಕು ಗಂಟೆಗೆ ರೀಚ್ ಆದೆ ನಾನು ಬಿಜಾಪುರ. ಸೊ ನನ್ನ ಎರಡು ಮಕ್ಕಳನ್ನ ತೊಗೊಂಡು ಬಸ್ಸೊಳಗೆ ಬರ್ಬೇಕಂದ್ರೆ ಸಿಕ್ಕಾಪಟ್ಟೆ ಮಕ್ಕಳು ಕಾಡಿದ್ರು ನನ್ಗೆ ಭಾಳ ಅಂದ್ರೆ ಭಾಳ ಟಾರ್ಚರ್ ಮಾಡಿದರು. ಎರಡು ಮಕ್ಕಳು ಬಸ್ ತೊಗೊಂಡು ಬರ್ಬೇಕಂದ್ರೆ ಅದು ಅಷ್ಟಿಷ್ಟು ಸುಲಭವಾದ ಮಾತಲ್ಲ. ಬಂದೆ, ಏನು ಮಾಡೋಕ್ಕಾಗಲಿಲ್ಲ, ಬರೋ ಪರಿಸ್ಥಿತಿ ಇತ್ತು. ಸೊ ಹಾಗಾಗಿ ಅದಕ್ಕಾಗಿ ಬಂದೆ ನಾನು. ಇಲ್ಲಿ ಹಾಗೇನೆ ನನಗೆ ಹತ್ತನೇ ತನಕ ನಾನೇನು ವಿಡಿಯೋಸ್ನ ಮಾಡೋಕೆ ಹೋಗಲಿಲ್ಲ. ಯಾಕಂತಂದ್ರೆ ನನಗೆ ಸ್ವಲ್ಪ ಯಾಕಂದ್ರೆ ಭಾಳ ಅಂದ್ರೆ ಭಾಳ ಭಯ ಆಗಿತ್ತು, ಅರ್ಜೆಂಟ್ ಯಾಕೆ ಕರ್ಸ್ಕೊಳಕತ್ತಾರ ನನಗೆ ಊರಿಗೆ ಅಂತ. ಆಮೇಲೆ ಕಾಲ್ ಬಂದು ನಮ್ಮಮ್ಮ ಮಾತಾಡಿದರು, ಏನಿಲ್ಲ ಆರಾಮಾಗಿ ಬಾ, ಎಲ್ಲ ನಾರ್ಮಲ್ ಅದಂತ ಹೇಳಿದರು. ಆವಾಗ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದರು ಅವರು. ಅವ್ರಿಗೆ ಏನಾಗಿತ್ತು ಏನು ಎತ್ತ ಎಲ್ಲ ನಾನು ಕಂಪ್ಲೀಟಾಗಿ ವಿಡಿಯೋನ ಪ್ಲೀಸ್ ದಯವಿಟ್ಟು ನೋಡಿ. ಹಾಗೇನೆ ನನ್ನ ಮಕ್ಳಿಗೂ ಇಲ್ಲಿ ನೋಡ್ತಾ ಇರ್ಬೋದು, ಬೆಳಗ್ಗೆಲಿಂತ್ರನೇ ಅವನಿಗೆ ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದಿದ್ವಿ. ಏನೂ ತಿಂದಿಲ್ಲ, ಫುಲ್ಲು ಚಕ್ರ ಚಕ್ರ ಬರಾಕತ್ತಿತ್ತು. ಆ ಮಮ್ಮಿನೂ ಕಾಲ್ ಮಾಡಿ ಇಲ್ಲ ನಾ ಎಲ್ಲ ಆರಾಮದೇವ ನಾನು. ಅವಾಗ ಒಂದು ಪ್ಲೇಟ್ ಮೂವತ್ತು ರೂಪಾಯಿ ಕೊಟ್ಟು ಬಜ್ಜಿ ತೊಗೊಂಡು ನನ್ನ ಮಕ್ಕ ನನ್ನ ಸಣ್ಣ ದೊಡ್ಡ ಮಗನಿಗೆ ಹಸಿವಾಗಿತ್ತು ಪಾಪ, ಅವನಿಗೂ ಹಂಗೆ ಉಪವಾಸ ಕರ್ಕೊಂಬಂದಿದ್ವಿ. ಏನೂ ಮಾಡೋಕ್ಕಾಗಲಿಲ್ಲ, ಆ ಟೈಮ್ ಹಾಗಿತ್ತು. ನೋಡ್ತಾ ಇರ್ಬೋದು, ಇವಾಗ ಬಜ್ಜಿ ತೊಗೊಂಡು ಬಜ್ಜಿ ತಿಂದ್ವಿ. ಇಷ್ಟಕ್ಕೆ ನಾಲ್ಕು ಬಜ್ಜಿಗೆ ಮೂವತ್ತು ರೂಪಾಯಿ ಅಂತ, ಇರಲಿ ಪರವಾಗಿಲ್ಲ ಅಂತ ಅಂದ್ಕೊಂಡು ನನ್ನ ಮಗ ಇಷ್ಟು ನಾ ಇಷ್ಟು ತಿಂದ್ವಿ. ನನ್ನ ಸಣ್ಣ ಮಗ ಅಂತೂ ಮಲ್ಕೊಂಡಿದ್ದ ಅವ. ಅವನಿಗೆ ಸ್ವಲ್ಪ ಬಿಸ್ಕಿಟ್ ಅವು ಇವು ಕೊಟ್ಟಿದ್ದೆ, ಅವನು ಕೂಡ ತಿಂದಿದ್ನವ. ಇಲ್ಲಿ ಬಸ್ ಸ್ಟಾಪ್ ಆಗಿತ್ತು. ಬಸ್ ಸ್ಟಾಪ್ ಆಗೋಣ ಇಲ್ಲಿ ನಾವು ಒಂದು ಹತ್ತು ನಿಮಿಷ ರೆಸ್ಟಿಗಂತ ಬಿಟ್ಟಿದ್ದರು. ಸೊ ಹಾಗಾಗಿ ಇಲ್ಲೊಬ್ಬರು ಪಾಪ ತಂದು ಕೊಟ್ಟರು. ಇವಾಗ ಬಸ್ ಹೊಂಟು. ನಾನು ಮಾತಾಡಿದ್ದೆ ಏನೂ ಕೇಳಿಸ್ಲಿಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡಾಕತ್ತೀನಿ.
ಇಬ್ಬರು ಮಲ್ಕೊಂಬಿಟ್ಟಿದ್ರು ಫುಲ್. ಸ ಏನು ಪುಣ್ಯ ಅಂತಂದ್ರೆ ಅವತ್ತು ನಾನು ಬರೋ ಬಸ್ಸ ಫುಲ್ ಅಂದ್ರೆ ಫುಲ್ ಫ್ರೀ ಇತ್ತು. ಹಾಗಾಗಿ ಸ್ವಲ್ಪ ಒಂದು ಬೆಡ್ ಒಂದು ಇದ್ರ ಮೇಲೆ ಅವನಿಗೆ ಮಲಗಿಸಿದ್ದೆ, ಒಂದು ಇದ್ರ ಮೇಲೆ ಇವ್ನಿಗೆ ಮಲಗಿಸಿದೆ ಬಾಜು ಬಾಜುನೇ. ಹಾಗಾಗಿ ಸ್ವಲ್ಪ ನನಗೆ ರಿಲೀಫ್ ಆಯಿತು. ಇಲ್ಲಾಂದ್ರೆ ಐದು ತಾಸು ಇಬ್ಬರನ್ನೂ ಒಂದೇ ತೊಡೆ ಮೇಲೆ ತೊಗೊಂಡು ಮಲ್ಕೋಬೇಕಂದ್ರೆ ಫುಲ್ ಜುಮ್ ಹಿಡಿದು ಬಿಡ್ತಾವೆ, ಏನು ಮಾಡೋಕ್ಕಾಗಲ್ಲ. ಅಥರ್ವಾಗೆ ಇಂಜೆಕ್ಷನ್ ಮಾಡಿದರು. ಫುಲ್ ಅಂದ್ರೆ ಫುಲ್ ಪೇನ್ ಇತ್ತು. ಪಾಪ ಮಲ್ಕೊಂಬಿಟ್ಟಿದ್ದ. ಜ್ವರನೂ ಬಂದಿತ್ತು ನನ್ನ ಮಗನಿಗೆ. ಅವತ್ತೇ journy ಮಾಡಿದ್ವಿ. ಸೊ ಹಾಗಾಗಿ ಅವನು ಸುಸ್ತಾಗಿಬಿಟ್ಟಿದ್ನ ಪಾಪ. ಓಕೆ, ಬನ್ನಿ.
ಸಡನ್ಲಿ ಊರಿಗೆ ಬಂದ್ವಿ. ಯಾಕಪ್ಪ ಅಂತಂದರೆ ನಮ್ಮ ಮಮ್ಮಿಗೆ ಹುಷಾರಿರಲಿಲ್ಲ. ಸೊ ಯಾಕಂತಂದ್ರೆ ಕಫ ಜಾಸ್ತಿ ಆಗಿ ಏನಂತಾರಲ್ಲ, ಸಿಕ್ಕಾಪಟ್ಟೆ ಬೆನ್ನು ನೋವು ಮತ್ತು ಎದೆ ನೋವು ಭಾಳ ಅಂದ್ರೆ ಭಾಳ ಕಾಣಿಸ್ಕೊತು. ಹಾಗಾಗಿ ನಾನು ಊರಿಗೆ ಬಂದುಬಿಟ್ಟೆ ಬಿಜಾಪುರಕ್ಕೆ. ಇವಾಗ ನಾನು ಇರೋದು ಮಾಲಿಂಗ್ಪುರ. ಅಲ್ಲಂದ್ರೆ ಫುಲ್ ಬ್ಯುಸಿ ಇದ್ದೆ. ಹಾಸ್ಪಿಟಲ್ ಮನೆ, ಹಾಸ್ಪಿಟಲ್ ಮನೆ, ಆಮೇಲೆ ಕೆಲಸ, ಬುತ್ತಿ ಮಾಡಿ ಕೊಡೋದು, ಇದನ್ನೇ ಫುಲ್ ಬ್ಯುಸಿ ರೂಟೀನ್ ಆಗಿತ್ತು. ನೋಡ್ತಾ ಇರ್ಬೋದು ನಾನು ಎಷ್ಟು ವೀಕ್ ಆಗೀನಿ ಅಂತ. ಸೊ ಹಾಗಾಗಿ ನಮ್ಮ ಮಮ್ಮಿಗೆ ಭಾಳ ಅಂದ್ರೆ ಭಾಳ ಸ್ವಲ್ಪ ಹುಷಾರಿರಲಿಲ್ಲ. ಇವಾಗ ಪರವಾಗಿಲ್ಲ, ಆರಾಮದಾರ. ಹಾಗಾಗಿ ಅಲ್ಲಿ ಒಂದು ವಾರ ಇದ್ದು ಮಾಡಿ ಅವ್ರಿಗೂ ಸ್ವಲ್ಪ ಏನಂತಾರಲ್ಲ, ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡಿ ಆಮೇಲೆ ಬಂದ್ವಿ. ಅಡ್ಮಿಟ್ ಮಾಡಿ ಮನೆಗೆ ಕರ್ಕೊಂಬಂದು ಒಂದೆರಡು ದಿನ ಇದ್ದು ಮತ್ತು ಇಲ್ಲಿ ಮಾಲಿಂಗ್ಪುರಕ್ಕೆ ಬಂದೇವು. ಇಲ್ಲಿ ಯಾಕೆ ಬಂದೇವು ಅಂತಂದ್ರೆ ಇಲ್ಲೇ ನಮ್ಮ ರಿಲೇಷನ್ದು ಒಬ್ರದ್ದು ಫಂಕ್ಷನ್ ಐತಿ. ಫಂಕ್ಷನ್ ಅಂತಂದ್ರೆ ಏನಂದ್ರೆ ಬ್ಯಾಟಿ ಮಾಡ್ತಾರಂತೆ, ಬರೇ ದರ ವರ್ಷ ಬಾ ಅಂತಾರೆ. ಸೊ ಹಾಗಾಗಿ ಬಂದು ಇಲ್ಲೊಂದು ಎರಡು ದಿನ ಇದ್ದು ಕೊಲ್ಲಾಪುರಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್, ಹೋಗ್ತೇವೆ. ನಮ್ಮ ಮಮ್ಮಿಗೆ ಏನಪ್ಪ ಆಯ್ತಂದ್ರೆ ಕಫ ಆಗಿತ್ತು, ಗೊತ್ತಿಲ್ಲ, ಅದು ಒಮ್ಮೆಲೆ ಒಂಥರ ನಿಮೋನಿಯಾ ಆಗಿತ್ತು ಫ್ರೆಂಡ್ಸ್ ನಮ್ಮ ಮಮ್ಮಿಗೆ. ಹಾಗಾಗಿ ಅಡ್ಮಿಟ್ ಮಾಡ್ತೀವಿ. ನಿಮೋನಿಯಾ ಭಾಳ ಅಂದ್ರೆ ಭಾಳ ಆಗಿತ್ತು. ಅದ್ರಾಗ ಶುಗರ, ನಮ್ಮ ಮಮ್ಮಿ ಶುಗರ್ ಕಡಿಮೆ ಆಗೋಣ ಶುಗರ್ ಟ್ಯಾಬ್ಲೆಟ್ ಬಿಟ್ಬಿಟ್ಟಿದ್ರು. ಸೊ ಹಾಗಾಗಿ ಅದು ಶುಗರ್ ಕಂಟ್ರೋಲೇ ಸಿಗಲ್ಲಾಗಿತ್ತು, ಶುಗರ್ ಲೆವೆಲ್ ಜಾಸ್ತಿ ಆಗಿಬಿಟ್ಟಿತ್ತು. ಇವಾಗ ಇಂಜೆಕ್ಷನ್ ಬಂದುಬಿಟ್ಟವು, ಗುಳ್ಗೆ ಬಿಟ್ಟು ತಪ್ಪಿಗಾಗಿ ಇಂಜೆಕ್ಷನ್ ಬಂದವು. ಪ್ರತಿನಿತ್ಯ ಇಂಜೆಕ್ಷನ್ ಮಾಡಿಸ್ಕೋಬೇಕು, ಡೈಲಿ ಒಂದು.
ಹೊರಗೆ ಹೊಂಟಿದ್ದ, ಇಲ್ಲೆಲ್ಲ ಸ್ವಲ್ಪ ಒಂದು ಗಟ್ರ ಇದ್ದಂಗೈತಿ, ಹಾಗಾಗಿ ಅವನಿಗೆ ಕರ್ಕೊಂಡು ಬಂದು ಇಲ್ಲಿ ಒಳಗೆ ಬಾಗ್ಲ ಮುಚ್ಚಿ ಆಟ ಆಡ್ಸಾತೀವಿ. ಸೊ ಬೆಳಗ್ಗೆ ಒಂದು, ನೈಟ್ ಒಂದು ಇಂಜೆಕ್ಷನ್ಸ್ ಬಂದುಬಿಟ್ಟವು. ಶುಗರ್ ಒಂದು ತಿಂಗಳು ಮಾಡ್ಕೊಳ್ಳಿ, ಆಮೇಲೆ ಕಡಿಮೆ ಆಯಿತು ಅಂತಂದ್ರೆ ಟ್ಯಾಬ್ಲೆಟ್ ಕೊಡ್ತೀನಿ ಅಂದ್ರೆ ಕ ಟ್ಯಾಬ್ಲೆಟ್ ಸ್ಟಾರ್ಟ್ ಆದವು ಅಂದ್ರೆ ನನ್ನ ಕಡೆ ಹೋಗಿ ಕರ್ಕೊಂಡು ಇಟ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಟೈಮ್ ಟು ಟೈಮ್ ಊಟ ಮಾಡಬೇಕು, ಟೈಮ್ ಟು ಟೈಮ್
ಏನು ಬೇಕು ಅದನ್ನು ತಿನ್ನಪ್ಲೇ ಇಲ್ಲ ಇವಾಗ. ಸೊ ಭಾಳ ಅಂದ್ರೆ ಭಾಳ ಕಟ್ಟುನಿಟ್ಟವಾಗಿ ಅವರು ಅದನ್ನು ಪಾಲಿಸಬೇಕು ಶುಗರ್ ಇದ್ದವರು. ಅವಾಗೆ ಒಂದು ಸತ ಅವ್ರು ಕೇರ್ಲೆಸ್ ಮಾಡಿ ಭಾಳ ಅಂದ್ರೆ ಭಾಳ ದೊಡ್ಡ ಅನಾಹುತಕ್ಕೆ ತುತ್ತಾಗಿದ್ದರು ಅವರು. ಹಾಸ್ಪಿಟಲ್ನಾಗ ಏನು ಮಾಡಿದರು ಅಂತಂದ್ರೆ, ಆ ಫಸ್ಟಿಗೆ ಹೋದಾಗನ ಜನ್ರಲ್ ವಾರ್ಡಿಗೆ ಅಂದ್ರೆ ಅಡ್ಮಿಟ್ ಮಾಡಿಕೊಂಡ್ರು. ನಮ್ಮಲ್ಲಿ ಅಮೌಂಟ್ ಇದ್ದಿದ್ದಿಲ್ಲ ಆವಾಗ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಮೌಂಟ್ ಇದ್ದಿದ್ದಿಲ್ಲ. ಸೊ ಜನ್ರಲ್ ವಾರ್ಡಿಗೆ ಶಿಫ್ಟ್ ಮಾಡಿದ್ವಿ ನಾವು. ಅಂದ್ರೆ ನಮ್ಮ ನಮ್ಮ ಮಮ್ಮಿ ಜನ್ರಲ್ ವಾರ್ಡಿಗೆ ಶಿಫ್ಟ್ ಮಾಡಿದರು. ಸೊ ಜನ್ರಲ್ ವಾರ್ಡ್ನಾಗ ಅವ್ರು ಏನೂ ಟ್ರೀಟ್ ಜನ್ರಲ್ ವಾರ್ಡೊಳಗೆ ಏನೂ ಟ್ರೀಟ್ಮೆಂಟ್ ಕೊಡಲಿಲ್ಲ ಅವರು. ಹಾಗಾಗಿ ನಮ್ಮ ಮನೆಯವರು ಇಮ್ಮಿಡಿಯೇಟ್ಲಿ ಬಂದು ಮತ್ತು I C room ಒಳಗೆ I C you room ಒಳಗೆ ಅಡ್ಮಿಟ್ ಮಾಡಿದರು. ಅವಾಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಯಿತು. ಅವಾಗ ಏನು ಹೇಳಿದರು, ನಮ್ಮಲ್ಲಿ ಅಮೌಂಟ್ ಇಲ್ಲ, ಇವರು ಕೊಡ್ತಾರೋ ಇಲ್ಲ ಅಂತ, ನಮ್ಮ ಮಮ್ಮಿಗೆ ಉಳಿತಾರೋ ಇಲ್ಲ ಅಂತ ಗ್ಯಾರಂಟಿ ಕೊಡಲಿಲ್ಲ. ಸುತ್ತ ಏನಂತಾರಲ್ಲ, ಕಫ ಜಮಾಗಟ್ಟೈತಿ, ಪರ್ದೆ ಟೈಪ್ ಬಂದೈತಿ, ಉಳಿಯೋ ಚಾನ್ಸ್ ಇಲ್ಲ, ನೀವು ಎಷ್ಟು ಏನು ತಿನ್ನಿಸ್ತೀರಿ ತಿನ್ನಿಸ್ರಿ, ಹಾಗೆಲ್ಲ ಭಯ ಭಯ ಅಂದ್ರೆ ಭಯ ಪಡಿಸ್ಬಿಟ್ರು. ಅಂದ್ರೆ ನಮ್ಮಲ್ಲಿ ಅಮೌಂಟ್ ಅದಾವ ಇಲ್ಲ ಅಂತ ಹಂಗೆ ಅವ್ರು ಪರೀಕ್ಷೆ ಮಾಡಿದ್ರು ಏನೋ ಗೊತ್ತಿಲ್ಲ. ಅಂದ್ರೆ ಏನಂತಾರೆ, ಇವ್ರಿಗೆ ಭಯ ಹುಟ್ಸಿದ್ರು ಇವರೇ. ಭಯ ಹುಟ್ಸಿದ್ರೆ ಎಲ್ಲಾದರೂ ಸಾಲ ಮಾಡ್ಯಾರೆ ಅಂತಂದ್ರೆ ಜೀವಕ್ಕೆಲ್ಲ ಮನುಷ್ಯನು ಭಯ ಪಟ್ಟೇ ಪಡುತ್ತೆ. ಹಾಗಾಗಿ ಬಿಲ್ ಕಟ್ತಾರಿಲ್ಲ ಅಂತ ನಮ್ಮದು ಮನಸ್ಥಿತಿನ ಅವರು ಹಂಗೆ ಟ್ರೈ ಮಾಡಿದ್ರೋ ಗೊತ್ತಿಲ್ಲ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಭಯ ಪಡಿಸ್ಬಿಟ್ಟಿದ್ರು. ಉಳಿಯಲ್ಲ ಹಂಗೆ ಹಿಂಗೆ ಹೇಳಿಬಿಟ್ಟಿದ್ರು. ನಿಜವಾಗ್ಲೂ ಆ ಸಿಚುವೇಶನ್ ಒಳಗೆ ನಾನು ಹೇಳ್ಬೇಕಂತಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಯಪ್ಪು ಆ ಥರ ಡಿಸ್ಟರ್ಬೆನ್ಸ್ ಮಾಡಾಕತ್ತಾನ. ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಚಿಂತೆಗೀಡಾಗ್ಬಿಟ್ಟಿದ್ದೆ ನಾನು. ನನಗೆ ನೈಟು ನಿದ್ದಿಲ್ಲ, ಬೆಳಗ್ಗೆ ನಿದ್ದಿಲ್ಲ, ಏನೋ ಗೊತ್ತಿಲ್ಲ. ಹೆಣ್ಣು ಮಕ್ಕಳಿಗೆ ತವ್ರ ಮನೆ ಅನ್ನೋದು ಒಂದು ಭಾಗ್ಯ ಅಂತಲೇ ಹೇಳ್ಬೋದು. ಎಲ್ರಿಗೂ ಸಿಗಲ್ಲ ಅದು, ಸಿಕ್ಕವ್ರ ಪುಣ್ಯ. ಸೊ ಒಂದು ತಿಳಿ ಅಂದ್ರೆ ನಾನಾ ಥರ ತಿಳಿಯಾಕತ್ತು, ಏನಪ್ಪ ಇದು ಹಿಂಗೆ, ಏನು ನಾನು ತವ್ರ ಮನೆನೇ ಕಳ್ಕೊತೀನಿ. ಮೊದಲ ಮೊದಲೇ ಸ್ವಲ್ಪ ನಾನು ನೆಗೆಟಿವ್ ಥಿಂಕಿಂಗ್ಸ್ ಜಾಸ್ತಿ ಮಾಡ್ತೀನಿ. ಒಟ್ಟು ನೈಟು ನಿದ್ದಿಲ್ಲ, ಹಗಲು ನಿದ್ದಿಲ್ಲ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಆ ನೋವು ಹೇಳ್ಕೊಳಕ್ಕಾಗಲ್ಲ. ಅಷ್ಟು ನಾನು ಒಬ್ಬಳೇ ಒಳಗೆ ನುಂಗ್ತಿದ್ದೆ. ಒಂದು ಒಂದೊಂದು ದಿನಕ್ಕೆ ಒಂದೊಂದು ಥರ ಹೇಳೋರು ಅವರು ರಿಪೋರ್ಟ್. ಒಂದೊಂದು ದಿನಕ್ಕೆ ಒಂದೊಂದು ಥರ ಆರಾಮಾಗುತ್ತೆ ಅಂತ ಹೇಳೋರು, ಎರಡು ದಿನ ಟೈಮ್ ಕೊಡ್ತೀನಿ ಅಂತ ಹೇಳೋರು, ಮತ್ತು ಏನಂತಾರೆ, ಇಲ್ಲ ಶುಗರ್ ಕಂಟ್ರೋಲ್ ಸಿಗಲ್ಲಾಗ್ಯದ ಅಂತ ಹೇಳೋರು. ಸಿಕ್ಕಾಪಟ್ಟೆ ಅಂದ್ರೆ ಭಾಳ ಅಂದ್ರೆ ಅಂಥ ಕೆಟ್ಟ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತ ಅನ್ಕೋತೀನಿ. ಆವಾಗ ನಮಗೆ ಗೊತ್ತಾಯ್ತು ನಮ್ಮ ರಿಲೇಷನ್ಸ್ ಯಾರು, ಹೊರಗಿನವ್ರು ಯಾರು, ಒಳಗಿನವ್ರು ಯಾರು ಅಂತ. ಸೊ ಬೇಡ ಅವ್ರ ಜನ ಅವ್ರ ಬಗ್ಗೆ ಅವ್ರ ಬಗ್ಗೆ ಮಾತಾಡೋದು ಬೇಡ. ಸೊ ಹಾಗಾಗಿ ನಾನು ಸ್ವಲ್ಪ ತವ್ರ ಮನೆಗೆ ಹೋಗಿದ್ದೆ, ಬ್ಯುಸಿ ಇತ್ತು ಹಾಸ್ಪಿಟಲ್ಲ, ನಮ್ಮ ಮಮ್ಮಿಗೆ ಹುಷಾರಿರಲಿಲ್ಲ. ಹಾಗಾಗಿ ವಿಡಿಯೋಸ್ನ ನಾನು ಮಾಡಿಲ್ಲ. ಏ ಯಾಕ?
ಸೊ ಇಷ್ಟೇ ರೀಸನ್ ವಿಡಿಯೋ ಮಾಡೋಕ್ಕಾಗಿಲ್ಲ. ಪಾಪ ಎಷ್ಟೋ ಜನ ಮೆಸೇಜು ಮಾಡಿದ್ರು, ಇನ್ಸ್ಟಾಗ್ರಾಮ್ ಮೆಸೇಜ್, ಅವ್ರಿಗೆ ಅಲ್ಲೇ ರಿಪ್ಲೈ ಮಾಡಿದ್ದೆ ನಾನು. ಇವಾಗ ಎಲ್ರಿಗೂ ಯೂಟ್ಯೂಬ್ ವ್ಯೂವರ್ಸ್ ವ್ಯೂವರ್ಸ್ ಅನ್ನೋದಕ್ಕಿಂತ ನಮ್ಮ ಫ್ಯಾಮ್ಲಿ, ಯೂಟ್ಯೂಬ್ ಫ್ಯಾಮ್ಲಿಗೂ ರೀಸನ್ ಹೇಳಿದೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ನಮ್ಗೆ. ಹಿಂದೆ ಯಾವ ಥರ ಸಪೋರ್ಟ್ ಮಾಡ್ತೀರಾ ಆ ಥರ ಸಪೋರ್ಟ್ ಮಾಡಿ. ನಿಜವಾಗ್ಲೂ ಇನ್ನು ಒಳ್ಳೆ ಒಳ್ಳೆ ವಿಡಿಯೋಸ್ನ ಹಾಕಕ್ಕೆ ಟ್ರೈ ಮಾಡ್ತೀನಿ. ನಿಜ ಹೇಳಬೇಕು ಅಂತಂದರೆ ಹೆಣ್ಣಿಗೆ ತವ್ರ ಮನೆ ಇರಲೇಬೇಕು. ಇರಲಿಲ್ಲ ಅಂತಂದ್ರೆ ತಿಳ್ಕೊ, ಅದು ಏನಂತಾರೆ, ಜೀವನಾನೇ ನರಕ ಅಂತ ಹೇಳ್ಬೋದು ಆ ಥರ. ಯಾಕಂದ್ರೆ ಒಬ್ಬರು ಕೈಗೊಂಬೆ ಆಗ್ಬಿಡ್ತೈತೆ ಹೆಣ್ಮಕ್ಳು ತವ್ರ ಮನೆ ಇಲ್ಲ ಅಂದ್ರೆ. ಗಂಡ ಮನೆ ಹೇಳೋರಿಲ್ಲ ಕೇಳೋರಿಲ್ಲ, ಅವ್ರ ಕೈ ಗೊಂಬೆ ಆಗ್ಬಿಡ್ತದೆ. ನನಗೆ ಪಟ್ಟನೆ ನೆನ್ಪಿಗೆ ಬರೋದು ಅದೇ, ಅಯ್ಯಪ್ಪ ನಮ್ಮ ಮಮ್ಮಿ ನನಗೆ ಏನಂತಲ್ಲ ಹಂಗೆ ಪರದೇಶಿ ಟೈಪ್ ಬಿಟ್ಟು ಕೇರಿ ನಂಗೆ ಒಬ್ರ ಕೈಯಾಗ ಕೊಟ್ಟು ಹೋದ ಅಂದ್ರೆ ಅವ್ರು ಉಳಿಯಲ್ಲ ಅಂತ ಹೇಳಿದ್ರಲ್ಲ, ಅದನ್ನೇ ನೆನ್ಪು ಬರ್ತಿತ್ತು. ಅದನ್ನೇ ನೆನೆಸ್ಕೊಂಡು ನೆನೆಸ್ಕೊಂಡು ಭಾಳ ಅಂದ್ರೆ ಭಾಳ ಕಣ್ಣೀರು ಹಾಕಿಬಿಟ್ಟೀನಿ. ಸೊ ನನ್ನ ವಾಗುಬಾಯಿ ಪುಣ್ಯ ಹೇಳಬೇಕು, ನನ್ನ ತಾಯಿನೇ ಉಳಿಸ್ಕೊಟ್ಲು. So thank you so much ನನ್ನ ತಾಯಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟು ದಿನ ನಾನು ವಿಡಿಯೋ ಮಾಡೋಕ್ಕೆ ಕಾರಣ ಇದೆ. ಫುಲ್ ಅಂದರೆ ಫುಲ್ ಶಕ್ತಿ ಇಲ್ಲಾರ್ಗತ್ಲೆ ಆಗಿಬಿಟ್ಟೀನಿ. ನೋಡೋಣ, ಇನ್ನು ಸ್ವಲ್ಪ ಶಕ್ತಿ ತೊಗೊಂಡು ವಿಡಿಯೋಸ್ ಮಾಡೋಕ್ಕಾಗ್ತೀನಿ. ಇಷ್ಟು ನಾನು ವಿಡಿಯೋಸ್ ಮಾಡೋಕ್ಕಾಗಕತ್ತಿಲ್ಲ, ಯಾಕಂತಂದ್ರೆ ಫುಲ್ ಟೆನ್ಷನ್, ಆಮೇಲೆ ವೀಕ್ನೆಸ್ ಎಲ್ಲ ನನ್ನ ಲೈಫ್ನ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತು. ಇದೊಂಥರ ನಾನು ಅಂದ್ಕೊಂಡೇ ಇದ್ದಿದ್ದಿಲ್ಲ, ಅನ್ಎಕ್ಸೆಪ್ಟೆಡ್ ಅನ್ನಬೇಕು. ನಮ್ಮ ಮಮ್ಮಿ ಫುಲ್ಲು ಕಲ್ಲು ಕಲ್ಲು ಥರ ಇದ್ದರು, ಅವ್ರಿಗೆ ಯಾವ ಥರ ಬಂದು ಅದು ಅಟ್ಯಾಕ್ ಆಗ್ತದೆ ಗೊತ್ತಿಲ್ಲ. ಅದು ಕಫ ಈ ಒಂಥರ ಎಲ್ಲರಿಗೂ ಕಫ ಆಗೈತಿ. ಕಫ ಭಾಳ ಡೇಂಜರ್. ಸೊ ಹೋಗಿ ಟ್ರೀಟ್ಮೆಂಟ್ ತೊಗೋರಿ. ಅವ್ರು ಅಡ್ಮಿಂಟ್, ನಮ್ಮ ಮಮ್ಮಿಗೆ ಅಡ್ಮಿಂಟ್ ಆಗಂದಿದ್ರು ಅವ್ರು. ಅದಕ್ಕೆ ನಾ ಕಫ ಅಂತ ಕೇರ್ಲೆಸ್ ಮಾಡಿ ನಮ್ಗೆ ಇಂಥ ದೊಡ್ಡ ಸಿಚುವೇಶನ್ ಒಳಗೆ ತಳ್ಳಿದ್ರು ಅವರು. ನಿಜವಾಗ್ಲೂ ಸಣ್ಣ ಮಕ್ಕಳೇ ಇರಲಿ ದೊಡ್ಡ ಮಕ್ಕಳೇ ಇರಲಿ, ಕಫ ಆಯ್ತಂದ್ರೆ ಯಾರೂ ಟ್ರೀಟ್ಮೆಂಟ್ ತೊಗೊ, ಹೋಮ್ ಮೇಡ್ ಮಾಡ್ಕೊಳ್ಳಿ, ಮಾಡ್ಕೊಳಕ್ಕೆ ಬೇಡ ಅನ್ನಲ್ಲ. ಅದ್ರ ಜೊತೆ ಹಾಸ್ಪಿಟಲ್ನ ತೋರಿಸ್ರಿ. ಅವ್ರು ಅಡ್ಮಿಂಟ್ ಆಗಂದ್ರೆ ರೊಕ್ಕ ಇವತ್ತು ಹೋಗ್ಬೋದು, ನಾಳೆ ಬರ್ಬೋದು. ಜೀವ ಇವತ್ತು ಹೋಯ್ತಂದ್ರೆ ಯಾವತ್ತು ನಾವು ಅದನ್ನು ಕೊಂಡ್ಕೊಳ್ಳೋಕ್ಕೂ ಆಗಂಗಿಲ್ಲ, ಹೊಳ್ಳಿ ತರೋಕ್ಕೂ ಆಗಂಗಿಲ್ಲ. ಸೊ ಹಾಗಾಗಿ ರೊಕ್ಕದ ವಿಷಯನ ದೂರಿಡಿ. ಸಾಲ ಆದ್ರೆ ಆಗಲ್ಲಕ್ಕ, ಜೀವ ಇತ್ತಂದ್ರೆ ದುಡಿದು ಮುಟ್ಟಿಸ್ಬಹುದು. ಬಟ್ ಹೋಗಿ ಹಾಸ್ಪಿಟಲ್ನ ತೋರಿಸ್ರಿ. ಅವ್ರೇನು ಕಫ ಜಾಸ್ತಿ ಇತ್ತಂದ್ರೆ ಅಡ್ಮಿಟ್ ಆಗ್ರಂದ್ರೆ ಒಂದಿಷ್ಟು ಕೆಲವಷ್ಟು ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ, ಹಳ್ಳಿ ಜನ, ಅದಕ್ಕೇನಾಗುತ್ತೆ ಕಫಕ್ಕೇನು ಜೀವ ಹೋಗುತ್ತೇನು ಅಂತ ಹಿಂಕೇರಿ ಮನ್ಯಾಗ ಅದನ್ನು ಕುಡ್ದ್ನೆ ಇದನ್ನು ಕುಡ್ದ್ನೆ ಅದನ್ನು ಮಾಡಿದೆ ಇದನ್ನು ಮಾಡಿದೆ ಮಾಡ್ತಾರೆ. ದಯವಿಟ್ಟು ಆ ಕೆಲಸ ಮಾಡೋಕೆ ಹೋಗಬೇಡ್ರಿ. ಹಾಸ್ಪಿಟಲ್ನಾಗ ಡಾಕ್ಟರ್ಸ್ ಅಡ್ಮಿಟ್ ಆಗಂತಾರೆ ಅಂದ್ರೆ ಅಡ್ಮಿಟ್ ಆದ್ರೆ ಏನಾದರೂ ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಬರ್ಬೋದು. ಅದನ್ನೊಂದು ಎರಡು ವರ್ಷ ದುಡ್ದೇವು ಅಂದ್ರೆ ಮುಟ್ಟಿಸ್ಬೋದು. ಅದ್ರ ಜೀವಾನ ಏನು ಮಾಡೋಕ್ಕಾಗಲ್ಲ. ಒಮ್ಮೊಮ್ಗೆ ತೆಳಗಿನ ಉಸುಲು ತೆಳಗೆ ಮ್ಯಾಲಿನ ಉಸುಲು ಮ್ಯಾಲೆ ಆಗಿಬಿಡ್ತೈತೆ ನಮ್ಮ ಮಮ್ಮಿಗೆ. ಸೊ ಕಫ ಆ ಥರ ಭಾಳ ಅಂದ್ರೆ ಭಾಳ ತ್ರಾಸು ಮಾಡ್ತು. ನಮ್ಮ ಮಮ್ಮಿ ನೋಡೋಕೆ ಆಗ್ತಿದ್ದಿದ್ದಿಲ್ಲ, ಮುಖ ಎಲ್ಲ ಫುಲ್ ಬಾತ್ ಬಿಡ್ತಿತ್ತು, ಕೈ ಬಾತ್ ಬಿಡ್ತಿತ್ತು. ನನ್ನ ಮಗನಿಗೆ ಕಫ ಆಗಿ ಅಡ್ಮಿಟ್ ಆಗಿದ್ದ, ಅವನು ನರಳ್ತಿದ್ದ. ಆದ್ರೆ ಬಟ್ ಅವ ಹೇಳ್ಕೊತಿದ್ದಿಲ್ಲ, ಅದು ನಮ್ಗೆ ಅರ್ಥ ಆಗಿಲ್ಲ, ಬರೀ ಅಳ್ತಿದ್ನ. ಸೊ ನಾವು ಇವಾಗ ನಮ್ಮ ಮಮ್ಮಿ ಹೇಳ್ತಿದ್ಲು, ಸೊ ನಮ್ಮ ಮಮ್ಮಿ ಹೇಳ್ತಿದ್ಲು, ಭಾಳ ತ್ರಾಸಾಗಕತ್ತೈತಿ ತ್ರಾಸಾಗಕತ್ತೈತಿ. ನಮ್ಗೆ ಅವಾಗ ಗೊತ್ತಾಯ್ತು ನನ್ನ ಮಗ ಎಷ್ಟು ಕಷ್ಟಪಟ್ಟಿತ್ತವ ನನ್ನ ಕೂಸ ಅಂತ ನಿಜವಾಗ್ಲೂ. ಅದಕ್ಕೆ ಅವಾಗ ಬರೀ ಏನು ಮಾಡ್ತಿದ್ರು, ದವಾಖಾನೆ ಹೋಗಿ ಟ್ರೀಟ್ಮೆಂಟ್ ಕೊಡ್ತಿದ್ರು, ಕಚ್ಚ ಕಚ್ಚ ಇಂಜೆಕ್ಷನ್ ಮಾಡ್ತಿದ್ರು. ನಮ್ಮ ಮಮ್ಮಿ ಎಷ್ಟು ದೊಡ್ಡಕ್ಕೆ ಎಷ್ಟು ನರಳಾಡ್ತಿದ್ಲು, ಕಫಕ್ಕೆ ಯಪ್ಪಾ ಹೇಳಬಾರ್ದು, ಆ ಪರಿ ಉಸಿರಾಡಕ್ಕೆ ಆಗ್ತಿದ್ದಿದ್ದಿಲ್ಲ. ನಾ ಆ ಪರಿ ಕಷ್ಟಪಟ್ಟರು. ದಯವಿಟ್ಟು ಎಲ್ರಿಗೂ ಹೇಳ್ತೀನಿ, ಸ್ವಲ್ಪ ಇದ್ರಾಗ ಹಾಸ್ಪಿಟಲ್ನಾಗ ತೋರಿಸ್ರಿ, ಹಣದ ಮುಖಾನ ನೋಡೋಕೆ ಹೋಗಬೇಡ್ರಿ, ಆಮೇಲೆ ಗುಣ ಸಿಗೋದಿಲ್ಲ, ಅಂದ್ರೆ ಜೀವ ಸಿಗೋದಿಲ್ಲ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅನ್ಕೊ I hope ಅನ್ಕೋತೀನಿ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ like, share, comment and subscribe ತಪ್ಪದೆ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ. ಅಲ್ಲಿವರೆಗೂ take care, bye, love you all. ಯಾಕಂತಂದರೆ ಇಲ್ಲಿ ಬೆಳಕು ಪೂರ್ತಿ ನನ್ನ ಮುಖದ ಮೇಲೆ ಬೀಳತೈತೆ, ಹಾಗಾಗಿ ನಿಮ್ಗೆ ಸ್ವಲ್ಪ ಕ್ಲಾರಿಟಿ ಇಲ್ಲ ಅನ್ಸುತ್ತೆ. ಕ್ಲಾರಿಟಿಗೋಸ್ಕರ ಯಾಕೆ ವಿಡಿಯೋಸ್ ಮಾಡಿಲ್ಲ ಅಂತ ಭಾಳ ಜನ ಕೇಳತ್ತಿದ್ರಿ. ಸೊ ಹಾಗಾಗಿ ಅವ್ರಿಗೋಸ್ಕರ ನಾನು ವಿಡಿಯೋನ ಮಾಡೀನಿ, ರೀಸನ್ ಕೊಟ್ಟೀನಿ ಅನ್ಕೋತೀನಿ. ಓಕೆ, ಭಾಳ ಜನ ಸಪೋರ್ಟ್ ಮಾಡಿರಿ. Thank you so much. Okay, bye.